ನಮಸ್ಕಾರ ಸ್ನೇಹಿತರೆ, Anchor Anushree ಅವರ ಮದುವೆ ಏನೋ ಜೋರಾಗಿನೇ ನಡೀತು. ಇನ್ನು ರಿಸೆಪ್ಷನ್ ಕೂಡ ಅದ್ದೂರಿಯಾಗಿ ನಡೀತು. ಕನ್ನಡ ಇಂಡಸ್ಟ್ರಿಯ ಎಲ್ಲಾ ಟಾಪ್ ನಟರಾದ ಶಿವಣ್ಣ, ಧ್ರುವ ಸರ್ಜಾ ಮತ್ತು ಡಾಲಿ ಧನಂಜಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದಿದ್ರು. ಆದರೆ ಆ ಮದುವೆಯಲ್ಲಿ ಒಂದು ಕೊರತೆ ಕಾಡುತ್ತಿತ್ತು. ಅದೇನೆಂದರೆ ಖುದ್ದು ಅನುಶ್ರೀ ಅವರ ತಂದೆ ಸಂಪತ್ ರವರು ಮದುವೆಗೆ ಯಾಕೆ ಬಂದಿರಲಿಲ್ಲ? ಅಸಲಿಗೆ ಅವರನ್ನ ಮದುವೆಗೆ ಕರೆದೇ ಇರ್ಲಿಲ್ವಾ? ಇನ್ನು ಮತ್ತೊಂದು ಕಡೆ ಅನುಶ್ರೀಗೂ ರೋಷನ್ಗೂ ಇರುವ ವಯಸ್ಸಿನ ಅಂತರವಾದ್ರೂ ಎಷ್ಟು ಗೊತ್ತಾ? ಇಷ್ಟು ಚಿಕ್ಕ ಹುಡುಗನನ್ನು ಅನುಶ್ರೀ ಅವರು ಪ್ರೀತಿಸಿ ಮದುವೆಯಾಗಿದ್ದು ಯಾಕೆ? ಅವರ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಈ ಪಟಪಟ ಮಾತನಾಡುವ ಅನುಶ್ರೀ ಅವರ ನಗುವಿನ ಹಿಂದೆ ಎಷ್ಟು ನೋವುಗಳಿವೆ ನಿಮಗೆ ಗೊತ್ತಿಲ್ಲದ ಅನುಶ್ರೀಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ Anchor Anushree ಅವರ ವೈವಾಹಿಕ ಜೀವನಕ್ಕೆ ಒಳ್ಳೇದಾಗ್ಲಿ ಅಂತ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಕನ್ನಡದ ನಂಬರ್ ಒನ್ ನಿರೂಪಕಿ ಯಾರೆಂದರೆ ಮೊದಲಿಗೆ ನೆನಪಿಗೆ ಬರೋದು ಅನುಶ್ರೀ ಅವರು. ಒಂದು ಎಪಿಸೋಡ್ಗೆ ಬರೋಬ್ಬರಿ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದರೆ ಅನುಶ್ರೀ ಅವರನ್ನು ಪ್ರತಿಯೊಬ್ಬರು ಕೇಳ್ತಿದ್ದು ನಿಮ್ಮ ಮದುವೆ ಯಾವಾಗ ಅಂತ. ಏಕೆಂದ್ರೆ ಬರೋಬ್ಬರಿ ಇಪ್ಪತ್ತು ವರ್ಷಗಳಿಂದ ಆಂಕರಿಂಗ್ ಮಾಡಿ ಮಿಂಚಿದ್ದ ಅನುಶ್ರೀ ಅವರು ಕೊನೆಗೆ ಮೂವತ್ತೆಂಟು ವರ್ಷಕ್ಕೆ ಸಪ್ತಪದಿ ತುಳಿದಿದ್ದಾರೆ. ಅನುಶ್ರೀ ಅವರು ಮೂಲತಃ ಮಂಗಳೂರಿನವರು. ಅನುಶ್ರೀ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕಂತ ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದ ಮೊದಲು ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಕಾಲಿಟ್ಟರು. ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗುವ ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮದೊಂದಿಗೆ ಅನುಶ್ರೀ ಅವರು ತಮ್ಮ ಟಿವಿ ಪಯಣವನ್ನು ಶುರು ಮಾಡಿದರು. ಆನಂತರ ಇಟಿವಿ ಕನ್ನಡದ ಫೇಮಸ್ ಶೋ ಆದ ಡಿಮ್ಯಾಂಡ್ ಅಪೋ ಡಿಮ್ಯಾಂಡೋನಲ್ಲಿ ತುಂಬಾ ಜನಪ್ರಿಯವಾದರು. ಅಲ್ಲಿಂದ ಅನುಶ್ರೀ ಅವರ ಲೈಫೇ ಬದಲಾಯಿತು ಅಂತ ಹೇಳಬಹುದು. ಆನಂತರ ಚಿನ್ನದ ಬೇಟೆ, ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಡಾನ್ಸ್ ಕರ್ನಾಟಕ ಡಾನ್ಸ್ ಸೇರಿದಂತೆ ಹಲವು ಶೋಗಳಲ್ಲಿ ಅನುಶ್ರೀರವರೇ ಆಂಕರ್ ಆಗಿದ್ದರು. ಇದರ ಮಧ್ಯದಲ್ಲೇ ಕನ್ನಡದ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ಅನುಶ್ರೀ ಅವರಿಗೆ ಚಾನ್ಸ್ ಕೂಡ ಸಿಕ್ಕಿತು. ನೂರು ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ ಎಪ್ಪತ್ತಾರು ದಿನಗಳ ಕಾಲ ಅನುಶ್ರೀ ಅವರು ಬಿಗ್ ಬಾಸ್ ಒಳಗೆ ಇದ್ದರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆಯೇ ಅವರಿಗೆ ಮೂವಿಗಳಲ್ಲಿ ಆಫರ್ಗಳು ಬರಕ್ಕೆ ಶುರುವಾಯಿತು. ಬೆಂಕಿಪಟ್ನ, ಟ್ಯೂಬ್ಲೈಟ್, ರಿಂಗ್ ಮಾಸ್ಟರ್ ಸೇರಿದಂತೆ ಒಂದು ಆರು ಏಳು ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಒಳ್ಳೆ ಡಾನ್ಸ್, ಆಕ್ಟಿಂಗ್ ಎಲ್ಲಾ ಮಾಡುತ್ತಿದ್ರು ಸಹ ಅನುಶ್ರೀ ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡಿಯಲಿಲ್ಲ. ಚಾನ್ಸ್ಗಳು ಕೂಡ ಕಡಿಮೆಯಾಯಿತು. ಅದಕ್ಕೆ ಮತ್ತೆ ಟಿವಿ ಆಂಕರಿಂಗ್ಗೆ ವಾಪಸ್ಸಾದರು. ಇನ್ನು ಅನುಶ್ರೀ ಅವರಿಗೆ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಅದರಲ್ಲಿ ಬರೋಬ್ಬರಿ ಹತ್ತು ಲಕ್ಷದ ಐವತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ.
ಯಾವುದೇ ಸಿನಿಮಾ ಪ್ರಮೋಷನ್ ಇದ್ರೂ ಸಹ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅನುಶ್ರೀ ಅವರು ನಡೆಸಿಕೊಡ್ತಾರೆ. ಅನುಶ್ರೀ ತನ್ನ ತಾಯಿ ಮತ್ತು ತಮ್ಮನ ಜೊತೆ ಇರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಅವರ ತಂದೆ ಅವರನ್ನ ಬಿಟ್ಟು ಹೊರಟು ಹೋದ್ರು. ಕಷ್ಟಪಟ್ಟು ಅವರ ತಾಯಿಯೇ ಅನುಶ್ರೀ ಮತ್ತು ಅವರ ತಮ್ಮನನ್ನು ಓದಿಸಿದ್ರು. ಆಗ ತಾಯಿಗೆ ಸಹಾಯವಾಗಲೆಂದು ಕೇವಲ ಹದಿನಾರು ವರ್ಷ ವಯಸ್ಸಿನಲ್ಲೇ ಕೆಲಸ ಮಾಡಲು ಶುರು ಮಾಡಿದ್ರು ಅನುಶ್ರೀ ಅವರು. ಹೌದು ಸ್ನೇಹಿತರೆ, ಸ್ಕೂಲ್ ಮುಗೀತಿದ್ದ ಹಾಗೆ ಶೋಗಳಲ್ಲಿ ಆಂಕರಿಂಗ್ ಪ್ರಾರಂಭಿಸಿದ್ರು ಅನುಶ್ರೀ ಅವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದರು. ತನ್ನ ಸ್ವಂತ ದುಡಿಮೆಯಲ್ಲಿ ಬೆಂಗಳೂರಿನಲ್ಲಿ ಎರಡು ಅಪಾರ್ಟ್ಮೆಂಟ್ ಮತ್ತು ಒಂದು ಮನೆಯನ್ನು ಕೂಡ ಖರೀದಿಸಿದ್ದಾರೆ. ಆದ್ರೆ ಅನುಶ್ರೀ ಅವರಿಗೆ ಸದಾ ಎದುರಾಗ್ತಿದ್ದ ಒಂದು ಪ್ರಶ್ನೆ ಅಂದ್ರೆ ನಿಮ್ಮ ಮದುವೆ ಯಾವಾಗ ಅಂತ. ಅದಕ್ಕೆ ಅನುಶ್ರೀ ಅವರು ಸರಿಯಾದ ಹುಡುಗ ಸಿಕ್ಕಿದಾಗ ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ ಬರ್ತಿದ್ರು. ಇನ್ನು ಅನುಶ್ರೀ ಅವರೇ ಖುದ್ದು ತಮಗೆ ಸಿಗುವ ಗಂಡು ಹೇಗಿರಬೇಕು ಅಂತ ಅವರೇ ಹೇಳ್ಕೊಂಡಿದ್ರು. ಆತನಿಗೆ ಜವಾಬ್ದಾರಿ ಇರಬೇಕು, ನನ್ನ ಬಗ್ಗೆ ಅಲ್ಲ, ಬದಲಾಗಿ ಅವನ ಬಗ್ಗೆ, ಅವನ ಕುಟುಂಬದ ಬಗ್ಗೆ. ಆತನೂ ಖುಷಿಯಾಗಿ ಬದುಕಬೇಕು ಮತ್ತು ನನ್ನನ್ನು ಕೂಡ ಖುಷಿಯಿಂದ ಬದುಕಲು ಬಿಡಬೇಕು ಅಂತ ಹೇಳಿದ್ರು. ಈ ಎಲ್ಲಾ ಮಾತುಗಳ ಹಿಂದೆ ಒಂದು ದೊಡ್ಡ ನೋವಿತ್ತು ಸ್ನೇಹಿತರೆ, ಅದೇ ಅವರ ತಂದೆ. ಯಾಕಂದ್ರೆ ಅನುಶ್ರೀ ಅವರು ಚಿಕ್ಕ ವಯಸ್ಸಿನಲ್ಲಿ ಇರುವಾಗ್ಲೇನೆ ಅವರ ತಾಯಿಯನ್ನ ಅವರ ತಂದೆ ಬಿಟ್ಟು ಹೋಗ್ಬಿಟ್ಟಿದ್ರು. ಅವರ ಎಲ್ಲಾ ಜವಾಬ್ದಾರಿಯನ್ನ ಮರೆತು ಹೊರಟೋಗಿದ್ರು. ಹಾಗಾಗಿ ಅನುಶ್ರೀ ಅವರು ಬಹಳ ಜವಾಬ್ದಾರಿಯುತ ಹುಡುಗನೇ ಬೇಕು ಅಂತ ಬಯಸಿದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಸ್ನೇಹಿತರೆ? ಇನ್ನು ಅನುಶ್ರೀ ಅವರು ಬಯಸಿದ ಹಾಗೆ ಆ ಜವಾಬ್ದಾರಿಯುತ ಹುಡುಗ ಆ ರೋಷನ್ ರವರು ಸಿಕ್ಕಿದ್ದು ಎಲ್ಲಿ, ಹೇಗೆ ಇವರ ಪರಿಚಯವಾಯ್ತು ನೋಡೋಣ ಬನ್ನಿ. ಇನ್ನು ಅನುಶ್ರೀ ಮತ್ತು ರೋಷನ್ ಇವರಿಬ್ಬರು ಒಂದಾಗೋದಿಕ್ಕೆ ಮೇನ್ ಕಾರಣಕರ್ತರೇ ಪುನೀತ್ ರಾಜ್ಕುಮಾರ್ ರವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅನುಶ್ರೀ ಅವರು ಪುನೀತ್ ರಾಜ್ಕುಮಾರ್ನ ದೊಡ್ಡ ಫ್ಯಾನ್ ಆಗಿದ್ರು ಮತ್ತು ಅವರ ಒಂದು ಕುಟುಂಬದ ಜೊತೆ ಬಹಳ ಒಳ್ಳೆಯ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಇನ್ನು ಈ ರೋಷನ್ ರವರು ರಾಘವೇಂದ್ರ ರಾಜ್ಕುಮಾರ್ ರವರ ಮಗನಾದ ಯುವ ರಾಜ್ಕುಮಾರ್ ರವರ ಆಪ್ತ ಸ್ನೇಹಿತರಾಗಿದ್ರು. ಅಷ್ಟೇ ಅಲ್ಲದೆ ಪುನೀತ್ ರಾಜ್ಕುಮಾರ್ ಅವರ ಯಾವುದೇ ಒಂದು ಫಂಕ್ಷನ್ ನಲ್ಲಿ ಅನುಶ್ರೀ ಅವರೇ ಆಂಕರಿಂಗ್ ಮಾಡಬೇಕಾಗಿತ್ತು. ಇಲ್ಲಿ ರೋಷನ್ ಕೂಡ ಅಪ್ಪುರವರ ದೊಡ್ಡ ಅಭಿಮಾನಿ. ಹಾಗಾಗಿ ಆಗಾಗ ಪುನೀತ್ ರಾಜ್ಕುಮಾರ್ ಅವರ ಮನೆಗೆ ಭೇಟಿ ನೀಡ್ತಾ ಇದ್ರು. ಹೀಗೆ ಒಂದು ದಿನ ಅನುಶ್ರೀ ಅವರು ಅಪ್ಪುರವರನ್ನ ಭೇಟಿ ಮಾಡಲು ಅಂತ ಅವರ ಮನೆಗೆ ಹೋಗಿರ್ತಾರೆ. ಆಗ ರೋಷನ್ ಕೂಡ ಅಲ್ಲಿಗೆ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರೇ ಇವರಿಬ್ಬರನ್ನ ಪರಿಚಯ ಮಾಡಿಸಿರ್ತಾರೆ. ಇವರು ಅನುಶ್ರೀ ಅಂತ ನಮ್ಮ ಕನ್ನಡದ ನಂಬರ್ ಒನ್ ಆಂಕರ್, ಇವರು ರೋಷನ್ ಅಂತ, ಇವರು ಯುವಿಗೆ ತುಂಬಾ ಒಳ್ಳೆ ಆಪ್ತ ಸ್ನೇಹಿತ ಅಂತ ಪರಿಚಯವನ್ನ ಮಾಡಿಸಿರ್ತಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅವ್ರು ಜಸ್ಟ್ ಹಾಯ್ ಬಾಯ್ ಫ್ರೆಂಡ್ಸ್ ಆಗಿದ್ರು. ಅನುಶ್ರೀ ಮತ್ತು ರೋಷನ್ ಒಳ್ಳೆಯ ಸ್ನೇಹಿತರಾಗಿದ್ರು. ಆದ್ರೆ ಪುನೀತ್ ರವರು ಅಗಲಿದ ನಂತರ ಅಪ್ಪುರವರ ಪುನೀತ ಪರ್ವ ಎಂಬುವ ಒಂದು ಕಾರ್ಯಕ್ರಮದಲ್ಲಿ ಇವರಿಬ್ರು ಮತ್ತೆ ಸೇರ್ತಾರೆ, ಮತ್ತೆ ಇವರಿಬ್ರು ಅಲ್ಲಿ ಕ್ಲೋಸ್ ಆಗ್ತಾರೆ. ಇನ್ನು ಇದೇ ಕಾರ್ಯಕ್ರಮದ ಸಂದರ್ಭದಲ್ಲಿ ಅನುಶ್ರೀ ಮತ್ತು ರೋಷನ್ ಇಬ್ಬರು ಸೇರಿ ಕೆಲಸವನ್ನ ಮಾಡಿದ್ರು.
ಈ ಸಂದರ್ಭದಲ್ಲಿ ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರೋದನ್ನ ನೋಡಿ ಇಬ್ರು ಮನೆಯಲ್ಲೂ ಮಾತನಾಡ್ಕೊಂಡು ಇಬ್ರು ಪೇರೆಂಟ್ಸ್ ಕೂಡ ಇವರಿಬ್ಬರಿಗೆ ಹೇಳ್ತಾರೆ, ನೀವಿಬ್ರು ಒಳ್ಳೆ ಸ್ನೇಹಿತರಾಗಿದ್ದೀರಾ, ಯಾಕೆ ನೀವು ಜೀವನವನ್ನ ಒಟ್ಟಿಗೆ ಕಳಿಬಾರ್ದು, ನೀವು ಮದುವೆ ಯಾಕಾಗಬಾರ್ದು ಅಂತ ಅವರೇ ಒಂದು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಹೀಗೆ ದೊಡ್ಡವರು ನಿಶ್ಚಯ ಮಾಡದಂತೆ ಇವರಿಬ್ರು ಒಪ್ಕೊಂಡು ಬೆಂಗಳೂರಿನ ಒಂದು ರೆಸಾರ್ಟ್ನಲ್ಲಿ ಸರಳವಾಗಿ ವಿವಾಹವನ್ನ ಕೂಡ ಆಗಿ ಅದ್ದೂರಿಯಾಗಿ ಜೀವನವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಅನುಶ್ರೀ ಅವರ ಆಮಂತ್ರಣ ಪತ್ರದಲ್ಲಿ ಅವರ ತಂದೆಯ ಹೆಸರು ಯಾಕಿರ್ಲಿಲ್ಲ ಅನ್ನೋದೇ ಎಲ್ರಿಗೂ ಒಂದು ಡೌಟ್ ಆಗಿತ್ತು. ಅವರ ತಂದೆಯ ಹೆಸರು ಬದಲು ಅವರ ತಾಯಿಯ ಹೆಸರು ಮಾತ್ರ ಇತ್ತು. ಹೀಗಾಗಿ ಜನರೆಲ್ಲ ಅನ್ಕೊಂಡಿದ್ರು ಖಂಡಿತವಾಗ್ಲೂ ಅವರ ತಂದೆ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ. ಹಾಗೆ ಮದುವೆನೂ ನಡೀತು, ನಂತರ ರಿಸೆಪ್ಷನ್ ಕೂಡ ನಡೀತು, ಆದ್ರೆ ಅವರ ತಂದೆ ಬರಲೇ ಇಲ್ಲ. ಈಗ ಮೂರು ವರ್ಷಗಳ ಹಿಂದೆ ಅಷ್ಟೇ ಅನುಶ್ರೀ ಅವರ ತಂದೆಯಾದ ಸಂಪತ್ ಕುಮಾರ್ ಅವರಿಗೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗಿರುತ್ತೆ. ಈ ವಿಷಯ ತಿಳಿದ್ರೂ ಕೂಡ ಅನುಶ್ರೀ ಅವರು ಯಾವುದೇ ಕಾರಣಕ್ಕೂ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗಿರೋದಿಲ್ಲ. ಕಾರಣ ಇಷ್ಟೇ, ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಮತ್ತೆ ಅವರ ತಮ್ಮನನ್ನ ಇಬ್ಬರನ್ನು ಬಿಟ್ಟು ಅವರ ತಾಯಿಗೆ ಎಲ್ಲಾ ಜವಾಬ್ದಾರಿಯನ್ನು ಕೊಟ್ಟು ಅವರ ತಂದೆ ಬಿಟ್ಟು ಹೊರಟೋಗಿರ್ತಾರೆ. ಹಾಗಾಗಿ ಅನುಶ್ರೀ ಅವರಿಗೆ ಒಂದು ದೊಡ್ಡ ನೋವಿರುತ್ತೆ. ಅವರು ಯಾವುದೇ ಕಾರಣಕ್ಕೂ ನನ್ನ ತಂದೆನೇ ನನಗಿಲ್ಲ, ನನ್ನ ತಾಯಿಯೇ ನನ್ನ ತಂದೆ ಅಂತ ಹೇಳಿ ಜೀವನವನ್ನ ಸಂಪೂರ್ಣವಾಗಿ ಅವರ ತಾಯಿಯ ಜೊತೆಯಲ್ಲೇ ಕಳೆದಿರ್ತಾರೆ. ಅವರ ತಾಯಿಯೇ ತನ್ನ ಸರ್ವಸ್ವ ಅಂತ ಕೂಡ ಬಾಳಿರ್ತಾರೆ. ಇನ್ನು ಅನುಶ್ರೀ ಅವರ ತಂದೆ ಟಿವಿ ಚಾನೆಲ್ಗಳಲ್ಲಿ ಅಥವಾ ಯೂಟ್ಯೂಬ್ ವಿಡಿಯೋಗಳನ್ನ ನೋಡಿ ತನ್ನ ಮಗಳ ಒಂದು ಮದುವೆಯನ್ನ ಕಣ್ತುಂಬಿಕೊಂಡಿರಬಹುದು ಅಷ್ಟೇ. ಇನ್ನು ಅನುಶ್ರೀ ಅವರ ಪತಿ ರೋಷನ್ ಅವರು ಯಾರು, ಇವರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಇವರು ಮೂಲತಃ ಕೊಡಗಿನವರು ಮತ್ತು ಇವರು ಮುಂಚೆ ಒಬ್ಬ I T professional ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಒಬ್ಬ ಉದ್ಯಮಿಯಾಗಿದ್ದಾರೆ. ಆದ್ರೆ ಯೂಟ್ಯೂಬ್ನಲ್ಲಿ ಬಂದ ರೀತಿಯಲ್ಲಿ ಮುನ್ನೂರು ಕೋಟಿ ಆಸ್ತಿಯ ಒಡೆಯ ಅಂತೆಲ್ಲ ಬಂದಿತ್ತು. ಇವೆಲ್ಲ ಊಹಾಪೋಹಗಳಷ್ಟೇ ಅಂತ ಖುದ್ದು ಅನುಶ್ರೀ ಅವರೇ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಆದ್ರೆ ರೋಷನ್ ರವರಿಗೆ ಅವರ ಊರಿನಲ್ಲಿ ಸಾಕಷ್ಟು ಆಸ್ತಿ ಪಾಸ್ತಿಗಳೇನೋ ಇದ್ದಾವೆ. ಅನುಶ್ರೀ ಅವರು ಈ ಮಾತನ್ನ ಬಿಟ್ಕೊಡೋದಿಲ್ಲ. ಬದಲಿಗೆ ಅವ್ರು ಹೇಳ್ತಾರೆ, ನನ್ನ ಗಂಡ ಮನಸ್ಸಿನಿಂದ ಶ್ರೀಮಂತಿಕೆಯನ್ನು ಹೊಂದಿದಂತವರು, ಕೋಟ್ಯಾಧಿಪತಿನೇ, ಆದ್ರೆ ಯೂಟ್ಯೂಬ್ನಲ್ಲಿ ಹೇಳಿದ ಹಾಗೆ ಮುನ್ನೂರು ಕೋಟಿ ಆಸ್ತಿ ಎಲ್ಲ ಇಲ್ಲ ಅಂತ ಹೇಳ್ತಾರೆ. ಇನ್ನು ಎಲ್ಲರಲ್ಲೂ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅನುಶ್ರೀ ಮತ್ತು ರೋಷನ್ ಇವರಿಬ್ಬರ ಮಧ್ಯೆ ವಯಸ್ಸಿನ ಅಂತರ ಎಷ್ಟು ಅಂತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಅಥವಾ ಅನುಶ್ರೀ ಅವರೇ ಖುದ್ದು ಹೇಳ್ಕೊಂಡಿರೋದು ಅವರಿಗೆ ಈಗ ಮೂವತ್ತೆಂಟು ವರ್ಷ ವಯಸ್ಸು ಅಂತ. ಆದ್ರೆ ರೋಷನ್ ರವರು ಎಲ್ಲಿಯೂ ಕೂಡ ತಮ್ಮ ವಯಸ್ಸಿನ ಬಗ್ಗೆ ಮಾತನಾಡಿಲ್ಲ. ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಏನಪ್ಪಾ ಅಂತಂದ್ರೆ ಆತನಿಗೆ ಮೂವತ್ಮೂರು ವರ್ಷ ವಯಸ್ಸು. ಹಾಗಾಗಿ ಅನುಶ್ರೀ ಮತ್ತು ರೋಷನ್ ಇಬ್ಬರಿಗೂ ಸಹಿತ ಐದು ವರ್ಷದ ಒಂದು ಡಿಫರೆನ್ಸ್ ಇದೆ. ಏನೇ ಆಗಿರ್ಲಿ, ದೊಡ್ಡವರಾಗ್ಲಿ ಚಿಕ್ಕವರಾಗಿರ್ಲಿ, ಅನುಶ್ರೀ ಕನಸು ಕಂಡ ಹಾಗೆ ಓರ್ವ ಜವಾಬ್ದಾರಿಯುತ ಒಳ್ಳೆಯ ಹುಡುಗ ಸಿಕ್ಕಿದ್ದಾನೆ ಅನ್ನೋದಂತೂ ನಿಜ. ಏನೇ ಆಗ್ಲಿ ಸ್ನೇಹಿತರೆ, ಬಹಳ ಕಷ್ಟಪಟ್ಟು ಮುಂದೆ ಬಂದಿರುವಂತ ನಮ್ಮ ಅನುಶ್ರೀ ಅವರಿಗೆ ವೈವಾಹಿಕ ಜೀವನವು ಒಳ್ಳೆಯದಾಗಿರಲಿ ಅಂತ ನಾವು ಕೂಡ ಆಶಿಸೋಣ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.